ಕಬ್ಬು ಬೆಳೆಗಾರರ ಜೊತೆಗಿನ ಸರ್ಕಾರದ ಸಂಧಾನ ವಿಫಲ ಆಗಿದೆ. 8ನೇ ದಿನಕ್ಕೆ ಕಾಲಿಟ್ಟ ಕಬ್ಬು ಬೆಳೆಗಾರರ ಅಹೋರಾತ್ರಿ ಹೋರಾಟ ಗುರ್ಲಾಪುರ ಕ್ರಾಸ್ ಬಳಿ ಮುಂದುವರೆದಿರುವಂತದ್ದು ರೈತರ ಹೋರಾಟ. ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ ತೀವ್ರ ಸ್ವರೂಪವನ್ನ ಪಡೆದಂತ ಬೆಳಗಾವಿ ಕಬ್ಬು ಬೆಳೆಗಾರರ ಹೋರಾಟ. ಪ್ರತಿ ಟನ್ ಕಬ್ಬಿಗೆ 3500 ರೂಪಾಯಿ ದರ ನಿಗದಿಯನ್ನ ಮಾಡಿ ಅಂತ ಬೆಳೆಗಾರರು ಪಟ್ಟು ಹಿಡಿದು ಕೂತಿದ್ದಾರೆ. ದರ ನಿಗದಿ ಮಾಡುವಂತೆ ಸರ್ಕಾರಕ್ಕೆ ಬೆಳೆಗಾರರು ಡೆಡ್ ಲೈನ್ ಅನ್ನ ನೀಡ್ತಾ ಇದ್ದಾರೆ. ಇವತ್ತು ಸಂಜೆ 7 ಗಂಟೆ ಒಳಗೆ ದರ ನಿಗದಿ ಮಾಡುವಂತೆ ಗಡುವು ನೀಡಿದ್ದಾರೆ. ಇಲ್ಲ ಅಂತ ಹೇಳಿದ್ರೆ ನಾಳೆ ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡಬೇಕಾಗತ್ತೆ ಅನ್ನೋದನ್ನ ಕೂಡ ತಿಳಿಸಲಾಗಿದೆ. ನೋಡಿ, ಕಳೆದ 7-8 ದಿನಗಳಿಂದ ಈ ಒಂದು ಹೋರಾಟವನ್ನ ಮಾಡ್ತಾ ಇರೋದು. ಈ ಹೋರಾಟ ರೈತರ ಹೋರಾಟ ಅಂತ ಪ್ರಾರಂಭ ಆಗಿದ್ದು ಲಕ್ಷಾಂತರ ಸಂಖ್ಯೆಯಲ್ಲಿ ಇದೀಗ ಪ್ರತಿಭಟನಾಕಾರರು ಸೇರ್ತಾ ಇದ್ದಾರೆ. ಬಿಜೆಪಿಯವರು ಸಾಥ್ ನೀಡಿದ್ದಾರೆ, ಕೆಲವು ಮಠದ ಸ್ವಾಮೀಜಿಗಳು ಸಾಥ್ ನೀಡಿದ್ದಾರೆ, ಕರ್ನಾಟಕ ರಕ್ಷಣಾ ವೇದಿಕೆಯವರು ಸಾಥ್ ನೀಡಿದ್ದಾರೆ. ಅನೇಕ ಸಂಘಟನೆಗಳು, ಸಂಘ ಸಂಸ್ಥೆಗಳು ರೈತರ ಜೊತೆಗೆ ಧ್ವನಿಗೂಡಿಸ್ತಾ ಇದ್ದಾರೆ, ಹೆಜ್ಜೆ ಹಾಕ್ತಾ ಇದ್ದಾರೆ. ಈ ಮುಖಾಂತರವಾಗಿ ಲಕ್ಷಾಂತರ ಸಂಖ್ಯೆಯಲ್ಲಿ ಇದೀಗ ಪ್ರತಿಭಟನೆಯ ಹಾದಿಯನ್ನ ಹಿಡಿಯಲಾಗಿದೆ. ನಾವ್ ಯಾವುದಕ್ಕೂ ಕೂಡ ಒಪ್ಕೊಳ್ಳಲ್ಲ, ನಮ್ಮ ಬೇಡಿಕೆ ಒಂದೇ, 3500 ರೂಪಾಯಿ ನಿಗದಿ ಮಾಡಬೇಕು ಅಂತ ಅದು ಇವತ್ತು ಸಂಜೆನೆ ಅನೌನ್ಸ್ ಮಾಡಿ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇವತ್ತು ಸಚಿವ ಸಂಪುಟ ಸಭೆ ಇದೆ. ಈ ಸಭೆಯಲ್ಲಿ ಏನಾದ್ರು ತೀರ್ಮಾನವನ್ನ ಕೈಗೊಳ್ತಾರಾ, ನಿರ್ಧಾರವನ್ನ ಕೈಗೊಳ್ತಾರಾ, ರೈತರಿಗೆ ಅದನ್ನು ತಿಳಿಸ್ತಾರಾ ಅನ್ನೋದೊಂದು ನಂಬಿಕೆ ಇಟ್ಕೊಂಡು ಕಾಯ್ತಾ ಇದ್ದಾರೆ. ನಿನ್ನೆ hk patil ಅವರು ಸಚಿವರನ್ನ ಸಿಎಂ ಕಳಿಸಿದ್ರು. ರೈತರು ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ಲಿ, ಅವ್ರ ಜೊತೆಗೆ ಮಾತಾಡ್ಕೊಂಡ್ ಬನ್ನಿ, ಸಂಧಾನ ಮಾಡ್ಕೊಂಡ್ ಬನ್ನಿ ಅಂತ. ಬಟ್ hk patil ಅವರು ಬಂದ ದಾರಿಗೆ ಸುಂಕವಿಲ್ಲದಂತೆಯೇ ವಾಪಸ್ ಆಗಿದ್ದಾರೆ. ಕಾರಣ, ಅವರ ಸಂಧಾನವನ್ನ ಒಪ್ಕೊಂಡಿಲ್ಲ. ಏನ್ ಹೇಳಿದ್ರು ಕೂಡ ರೈತರು ಅದಕ್ಕೆ ಬಿಲ್ಕುಲ್ ಒಪ್ಪಲ್ಲ ಅಂತಾನೆ ಹೇಳಿದ್ದಾರೆ. ನಮ್ಮ ಬೇಡಿಕೆ ಏನಿದೆ, 3500 ರೂಪಾಯಿ ಪ್ರತಿ ಟನ್ನಿಗೆ ಅದನ್ನ ನಿಗದಿ ಮಾಡಿ, ಅದಕ್ಕಿಂತ ಕಮ್ಮಿ ಅಥವಾ ಇನ್ನೊಂದು ತಿಂಗಳು ಬಿಟ್ಟು ನೋಡೋಣ ಅಥವಾ ಜನವರಿಯಿಂದ ನೋಡೋಣ, ಇದ್ಯಾವುದನ್ನು ಕೂಡ ನಾವು ಒಪ್ಕೊಳ್ಳೋಕೆ ಸಾಧ್ಯವೇ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಈ ಮುಖಾಂತರವಾಗಿ ತೀವ್ರ ಸ್ವರೂಪವನ್ನ ಈ ಒಂದು ಹೋರಾಟ ಪಡ್ಕೊಳ್ತಾ ಇರೋದು. ಒಂದು ಜಿಲ್ಲೆಯಲ್ಲಿ ಶುರು ಆಗಿದ್ದು ಅಕ್ಕಪಕ್ಕ ಜಿಲ್ಲೆಗೂ ಕೂಡ ಸ್ಪ್ರೆಡ್ ಆಗಿದೆ. 4ರಿಂದ 5 ಜಿಲ್ಲೆಗಳಲ್ಲಿ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಈಗ ರಾಜ್ಯ ಹೆದ್ದಾರಿಗಳನ್ನ ತಡೆದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇವತ್ತು ಏನಾದ್ರೂ ನಾವು ಅನ್ಕೊಂಡಂಗೆ ಅಥವಾ ನಾವು ಕೇಳಿದಂಗೆನೆ ನಮ್ಮ ಬೇಡಿಕೆ ಈಡೇರ್ಲಿಲ್ಲ ಅಂದ್ರೆ ರಾಷ್ಟ್ರೀಯ ಹೆದ್ದಾರಿಯನ್ನ ತಡಿತೀವಿ, ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದು ನಾವು ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರಕ್ಕೆ ಇದೊಂದು ಬಿಸಿ ತುಪ್ಪವಾಗಿ ಪರಿಣಮಿಸಬಹುದು. ಯಾಕಂದ್ರೆ ಸಚಿವ ಸಂಪುಟ ಪುನಾರಚನೆ ಅಂತ ಒಂದ್ ಕಡೆಯಲ್ಲಿ, ಕಾಂಗ್ರೆಸ್ನಲ್ಲಿ ಆಂತರಿಕವಾಗಿ ಕೆಲವೊಂದಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಇದರ ಮಧ್ಯದಲ್ಲಿ ರೈತರ ಈ ಹೋರಾಟ ತಲೆನೋವು, ತಲೆ ಬಿಸಿಯನ್ನ ತಂದೊಡ್ಡಬಹುದು. ಚಲುವರಾಯಸ್ವಾಮಿ ಜೊತೆಗೂ ಕೂಡ ಸಿಎಂ ಮಾತನಾಡಿದ್ರು, ಅದಾದ್ಮೇಲೆ hk patil ಅವ್ರ ಜೊತೆಗೂ ಕೂಡ ಮಾತನಾಡಿದ್ರು. ಹೋಗಿ ರೈತರ ಜೊತೆಗೆ ಮಾತಾಡಿ ಅಂತ ಹೇಳಿದ್ರು. ಮತ್ತೆ ಅಲ್ಲಿನ ಜಿಲ್ಲಾಡಳಿತಕ್ಕೆ ಹೇಳಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ, ರೈತರಿಗೆ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ನಡಿಬಾರ್ದು, ಅವಘಡಗಳು ಸಂಭವಿಸಬಾರ್ದು ಅಂತ ಹೇಳಿದ್ರು. ಅದರಂತೆಗೆ ಪ್ರತಿಭಟನೆಗಳು ನಡೀತಾ ಇದೆ. ಪಾಟೀಲ್ ಅವರು ಬಂದಂತಹ ಸಂದರ್ಭದಲ್ಲಿ ಸಂಧಾನ ಮಾಡಿದ್ದಾರೆ, ಆದ್ರೆ ಆ ಸಂಧಾನ ವಿಫಲ ಆಗಿದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಬೆಳಗಾವಿಯಿಂದ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಶ್ರೀಧರ್, 7-8ನೇ ದಿನಕ್ಕೆ ಕಾಲಿಡ್ತಾ ಇದೆ ಈ ಒಂದು ಪ್ರತಿಭಟನೆ ಹೋರಾಟ ದಿನದಿಂದ ದಿನಕ್ಕೆ ತೀವ್ರ ಸ್ವರೂಪವನ್ನೇ ಪಡ್ಕೊಳ್ತಾ ಇದೆ. ನಿನ್ನೆ hk patil ಅವರು ಮಾತಾಡಿದ್ದು ಒಪ್ಕೊಂಡಿಲ್ಲ, ಇವತ್ತು ಡೆಡ್ಲೈನ್ ಇದೆ, ಏನೇನು ಬೆಳವಣಿಗೆ ಆಗುವ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ, ಇವತ್ತಿನ ಸದ್ಯದ ಸ್ಥಿತಿ ಯಾವ ರೀತಿ ಆಗಿದೆ ಅಂತ?
ನಿತಿ, ಬೆಳಗಾವಿ ಜಿಲ್ಲೆಯಲ್ಲಿ ನಡೀತಿರ್ತಕ್ಕಂಥ ಕಬ್ಬು ಬೆಳೆಗಾರರ ಹೋರಾಟ ಈಗ ತೀವ್ರ ಸ್ವರೂಪ ಪಡೆದುಕೊಂಡಿದೆ. ಏನು ಇವತ್ತು 8ನೇ ದಿನಕ್ಕೆ ಒಂದು ಹೋರಾಟ ಕಾಲಿಟ್ಟಿರ್ತಕ್ಕಂಥದ್ದು. ಗುರ್ಲಾಪುರ್ ಕ್ರಾಸ್ನಲ್ಲಿ ಇವತ್ತು ಅದು ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಜಮಾವಣೆಗೊಳ್ಳಲಿದ್ದಾರೆ. ಇವತ್ತು ಜಮಾವಣೆಗೊಂಡ ಬಳಿಕ ಏನಂದರೆ ನಾಳೆ ಏನು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡುವಂಥ ವಿಚಾರದಲ್ಲಿ ಒಂದಿಷ್ಟು ನಿರ್ಧಾರಗಳಾಗುತ್ತೆ. ಹಾಗಾಗಿ ಇವತ್ತು ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾವೇಶಗೊಳ್ಳುವಂಥದ್ದು. ಪ್ರಮುಖವಾಗಿ ನಿನ್ನೆ ಅಷ್ಟೇ ಏನು ಸರ್ಕಾರದ ಪ್ರತಿನಿಧಿಯಾಗಿ ಸಚಿವ hk patil ಅವರನ್ನು ಕಳಿಸಿಕೊಟ್ಟಿತ್ತು. ಸಚಿವ hk patil ಅವರ ಮುಂದೆ ಏನು ಚೂನಪ್ಪ ಪೂಜಾರಿ, ಏನು ರೈತ ಸಂಘದ ರಾಜ್ಯಾಧ್ಯಕ್ಷರಾದ ಚೂನಪ್ಪ ಪೂಜಾರಿ ಆಗಿರ್ಬೋದು ಮತ್ತು ರೈತ ಸಂಘದ ಗೌರವಾಧ್ಯಕ್ಷರಾದಂಥ ಶಶಿಕಾಂತ್ ಪಡಸಲ್ಗಿ ಗುರೂಜಿ ಏನಿದ್ದಾರೆ ಅವರು ರೈತರ ಬೇಡಿಕೆಗಳನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ರು. ಅದಾದ ಬಳಿಕ hk patil ಅವರು ಆ ಒಂದು ಸರ್ಕಾರದ ಭರವಸೆಯ ಮಾತುಗಳನ್ನು ಆಡೋದಕ್ಕೆ ಮುಂದಾದರು. ಯಾಕೆ ಮುಖ್ಯಮಂತ್ರಿಗಳ ಜೊತೆ ನೀವು 10 ಜನ ಬನ್ನಿ, ನಿಮ್ಮನ್ನು ನಿಯೋಗ ಕರ್ಕೊಂಡು ಹೋಗಿ ಭೇಟಿ ಮಾಡ್ತೀನಿ, ಅವ್ರ ಜೊತೆ ಸಮಾಲೋಚನೆ ನಡೆಸ್ತೀನಿ, ತದನಂತರ ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಒಂದು ಸಭೆ ಮಾಡ್ತೀವಿ, ಅದಾದ ಬಳಿಕ ಒಂದು ಏನು ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗಲಿದೆ ಅನ್ನುವಂಥ ಮಾತನ್ನ ಸಚಿವ hk patil ಅವರು ಭರವಸೆ ಮಾತುಗಳನ್ನಾಡಿದ್ರು. ಈ ಒಂದು ಭರವಸೆ ಮಾತುಗಳಿಗೆ ರೈತರು ಯಾವುದೇ ರೀತಿಯ ಸೊಪ್ಪು ಹಾಕಲಿಲ್ಲ. ಹಾಗಾಗಿ ರೈತರು ಒಂದೇ ಒಂದು ಪಟ್ಟಣ ಹಿಡಿದಿರ್ತಕ್ಕಂಥದ್ದು, ಪ್ರತಿ ಟನ್ ಕಬ್ಬಿಗೆ 3,500 ರೂಪಾಯಿ ದರ ಕೊಡಬೇಕು ಅನ್ನೋಂಥ ನಮ್ಮ ಡಿಮಾಂಡ್ ಇದೆ. ಈಗಾಗಲೇ ಜಿಲ್ಲಾಡಳಿತ 3,200 ರೂಪಾಯಿ ಕೊಡೋದಕ್ಕೆ ಸಕ್ಕರೆ ಕಾರ್ಖಾನೆ ಒಪ್ಪಿಕೊಂಡಿದ್ದಾವೆ ಅನ್ನೋಂಥ ಮಾತನ್ನ ಘೋಷಣೆ ಕೂಡ ಮಾಡಿದ್ದಾರೆ. ಆದರೆ ಈಗ ನಾವು ಒಂದು ಹೆಜ್ಜೆಯನ್ನು ಹಿಂದೆ ಸರಿತೀವಿ, ಸಕ್ಕರೆ ಕಾರ್ಖಾನೆಗಳು ಕೂಡ ಒಂದು ಹೆಜ್ಜೆಯನ್ನು ಮುಂದಿಡಬೇಕು. ಈಗ 3,400 ರೂಪಾಯಿ ದರವನ್ನಾದರೂ ನೀವು ಕೊಡಿ, ಅದಕ್ಕೆ ನಾವು ಒಪ್ಕೊಳ್ತೀವಿ. ಒಂದಿಷ್ಟು ಏನು ರಾಜಿ ಮಾಡ್ಕೊಳ್ಳೋದಕ್ಕೂ ಕೂಡ ನಾವು ಸಿದ್ಧರಾಗಿದ್ದೇವೆ. 3,500ಕ್ಕೆ ನಾವು ಪಟ್ಟಣ ಹಿಡಿಯೋದಿಲ್ಲ, ಒಂದಿಷ್ಟು ರಾಜಿ ಮಾಡ್ಕೊಳ್ತೇವೆ. ಆ ನಿಟ್ಟಿನಲ್ಲಿ ನೀವು ತೀರ್ಮಾನವನ್ನು ತೆಗೆದುಕೊಳ್ಬೇಕು. ನೀವೇ ಮುಖ್ಯಮಂತ್ರಿಗಳ ಜೊತೆ ಹೋಗಿ ಒಂದು ಸಭೆ ನಡೆಸಿ, ನೀವೇ ಒಂದು ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಸಭೆ ನಡೆಸಿ, ಇವತ್ತು ಸಂಜೆ ವೇಳೆಗೆ, ರಾತ್ರಿ ವೇಳೆಗೆ ಒಂದು ನಿಮಗೆ ಡೆಡ್ಲೈನ್ ಅನ್ನು ಕೊಡ್ತಾ ಇದೀವಿ ಸರ್ಕಾರಕ್ಕೆ. ಇವತ್ತು ಸಂಜೆ ವೇಳೆಗೆ ಸರ್ಕಾರದ ನಿರ್ಧಾರವನ್ನು ಪ್ರಕಟಿಸಬೇಕು. ಒಂದು ವೇಳೆ ನಿರ್ಧಾರ ಪ್ರಕಟಣೆ ಮಾಡದಿದ್ದರೆ ನಾವು ಪುನಃ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯನ್ನು ಬಂದ್ ಮಾಡ್ತೇವೆ. ಅಂದರೆ ಏನು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹತ್ತರಿಗೆ ಬಳಿ ಇರ್ತಕ್ಕಂಥ ಟೋಲ್ ಏನಿದೆ ಅಲ್ಲಿ ರೈತರು ಸಾವಿರಾರು ಸಂಖ್ಯೆಯಲ್ಲಿ ಹೈವೇಗೆ ಬಂದು ಹೈವೇ ಬಂದ್ ಮಾಡೋದಕ್ಕೆ ನಿರ್ಧಾರವನ್ನು ಮಾಡಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ರೈತರನ್ನ ಅಕ್ಕಪಕ್ಕ ತಾಲೂಕಿನಾಗಿರ್ಬೋದು, ಸುತ್ತಮುತ್ತ ಹೈವೇ ಪಕ್ಕದಲ್ಲಿರ್ತಕ್ಕಂಥ ಗ್ರಾಮದ ರೈತರನ್ನ ಏನು ಆ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸೋದಕ್ಕೆ ಕರೆಯನ್ನು ಕೂಡ ಕೊಡಲಾಗ್ತಾ ಇದೆ. ಕೇವಲ ಪುನಃ ಬೆಂಗಳೂರು ಹೈವೇ ಬಂದಂದ್ರೆ ಹತ್ತರಿಗೆ ಮಾತ್ರ ಬಂದಾಗೋದಿಲ್ಲ ನೀತಿ. ಇದು ಸಂಪೂರ್ಣವಾಗಿ ಬೆಳಗಾವಿ ಆಗಿರ್ಬೋದು, ಕಿತ್ತೂರು ಆಗಿರ್ಬೋದು, ಹುಬ್ಬಳ್ಳಿ, ಧಾರವಾಡ, ಹಾವೇರಿ, ಹೀಗೆ ಏನು ಬೆಂಗಳೂರುವರೆಗೆ ಬರುವಂಥ ಪುನಃ ಬೆಂಗಳೂರು ಹೈವೇ ಏನಿದೆ, ಹೈವೇಲಿ ಅಲ್ಲಲ್ಲಿ ಆಯಾ ಜಿಲ್ಲೆಯ ರೈತರು ಬಂದ್ ಮಾಡ್ತಾರೆ. ಕೇವಲ ಪುನಃ ಬೆಂಗಳೂರು ಅಂದ್ರೆ ಇದೊಂದೇ ಹೈವೇ ಅಲ್ಲ, ರಾಜ್ಯದಲ್ಲಿ ಬರ್ತಕ್ಕಂಥ ಬೇರೆ ಬೇರೆ ಹೈವೇಗಳೇನಿದಾವೆ ಅಲ್ಲಿ ಹೈವೇಗಳಲ್ಲಿ ಕೂಡ ರೈತರು, ವಿವಿಧ ಕನ್ನಡಪರ ಸಂಘಟನೆಗಳು, ಬೇರೆ ಬೇರೆ ದಲಿತ ಸಂಘಟನೆಗಳು ಎಲ್ಲರೂ ಕೂಡ ಅವರು ಕೂಡ ಹೈವೇ ಬಂದ್ ಮಾಡುವ ಮೂಲಕ ರೈತರ ಒಂದು ಹೋರಾಟಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸ್ತೀವಿ ಅನ್ನೋಂಥ ಒಂದು ಭರವಸೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಈಗ ಏನು ಕಬ್ಬು ಬೆಳೆಗಾರರ ಹೋರಾಟದ ವಿಚಾರದಲ್ಲಿ ಸರ್ಕಾರ ಈಗ ಇಕ್ಕಟ್ಟಿನಲ್ಲಿ ಸಿಲುಕಿರ್ತಕ್ಕಂಥದ್ದು. ಯಾಕಂದ್ರೆ ಸಕ್ಕರೆ ಕಾರ್ಖಾನೆ ಮಾಲೀಕರು 3200ಕ್ಕಿಂತ ಒಂದೇ ಒಂದು ರೂಪಾಯಿ ಕೊಡೋದಿಲ್ಲ ಅನ್ನೋಂಥ ಮಾತನ್ನ ಬಹಳ ಕಡ್ಡಿ ತುಂಡು ಮಾಡಿದಂತೆ ಈಗಾಗಲೇ ಜಿಲ್ಲಾಡಳಿತಕ್ಕೆ ಒಂದು ಸಂದೇಶವನ್ನು ರವಾನಿಸಿದೆ. ಹಾಗಾಗಿ ಈಗ ಸರ್ಕಾರಕ್ಕೆ ಈಗ ಬಿಸಿ ತುಪ್ಪಾಗಿರ್ತಕ್ಕಂಥದ್ದು ರೈತರ ಹೋರಾಟ. ಈಗ ಏನು ರೈತ ಮುಖಂಡರು ಒಂದು ವಿಚಾರವನ್ನ ಇಲ್ಲಿ ಬಹಳ ಸ್ಪಷ್ಟವಾಗಿ ಏನು ಸರ್ಕಾರಕ್ಕೆ ಇಟ್ಟಿರ್ತಕ್ಕಂಥದ್ದು, ಸಕ್ಕರೆ ಕಾರ್ಖಾನೆಯವರಾದ್ರೂ ಕೊಡಿ ಅಥವಾ ಸರ್ಕಾರದಿಂದ ಆದ್ರೂ ಕೊಡಿ, ಬೆಂಬಲ ಬಲವನ್ನು ಸೇರಿಸಿ ಕೊಡಿ, ಆದರೆ ನಮಗೆ ಮಾತ್ರ 3200ಕ್ಕಿಂತ ಹೆಚ್ಚಿನ ದರವನ್ನು ಕೊಟ್ಟರೆ ಮಾತ್ರ ನಾವು ಹೋರಾಟದಿಂದ ಹಿಂಸರಿತೇವೆ, ಇಲ್ಲಾಂದರೆ ಹೋರಾಟದಿಂದ ಹಿಂದೆ ಸರಿಯೋದಿಲ್ಲ ಅನ್ನೋಂಥ ಮಾತನ್ನು ಹೇಳುವಂಥದ್ದು. ಜೊತೆಗೆ ಈಗಾಗಲೇ ಸಕ್ಕರೆ ಕಾರ್ಖಾನೆ ಅಂದರೆ ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ಆಗಿರ್ಬೋದು, ಉತ್ತರ ಕನ್ನಡದಲ್ಲಿ ಆಗಿರ್ತಕ್ಕಂಥ ಸಕ್ಕರೆ ಕಾರ್ಖಾನೆಗಳಾಗಿರ್ಬೋದು, ಈ ಕಬ್ಬು ನುಡಿಸುವ ಹಂಗಾಮ ಆರಂಭಿಸಬೇಕಾಗಿತ್ತು. ಆ ನುಡಿಸುವ ಹಂಗಾಮ ಈಗ ಇನ್ನೂ ಕೂಡ ಆರಂಭಗೊಂಡಿಲ್ಲ. ರೈತರ ಚಳವಳಿ ತೀವ್ರಗೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ಹೋರಾಟ ಮುಂದುವರೆದಿದೆ. ಇವತ್ತು ಏನಂದ್ರೆ ರೈತರು ಇವತ್ತು ಚುನಪ್ಪ ಪೂಜಾರಿ ಸೇರಿದಂತೆ, ಶಶಿಕಾಂತ್ ಗುರೂಜಿ ಸೇರಿದಂತೆ ಎಲ್ಲರೂ ಕೂಡ ಇವತ್ತು ಮತ್ತೆ ಸಮಾವೇಶಗೊಳ್ತಾರೆ, ಒಂದಿಷ್ಟು ಚರ್ಚೆಗಳು ನಡೆಯುತ್ತೆ. ಅದಾದ ಬಳಿಕ ನಾಳಿನ ರಾಷ್ಟ್ರೀಯ ಹೆದ್ದಾರಿ ಬಂದ್ ಏನು ಹೋರಾಟ ಏನಿದೆ, ಹೋರಾಟದ ಸ್ವರೂಪ ಏನಿದೆ, ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ತೀರ್ಮಾನ ಕೂಡ ಆಗುತ್ತೆ ಅಂತ ಹೇಳ್ಬೋದು. ಇವತ್ತು ಏನು ಪ್ರಮುಖವಾಗಿ ಮುಗುಲ್ಕೋಟದ ಮಠದ ಶ್ರೀಗಳು ಕೂಡ ಒಂದು ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಲಿದ್ದಾರೆ. ಅವರು ಕೂಡ ಒಂದಿಷ್ಟು ಬೆಂಬಲಿಗರನ್ನು ಕರ್ಕೊಂಡು ಬೈಕ್ ರ್ಯಾಲಿಯಲ್ಲಿ ಬಂದು ಈ ಒಂದು ಹೋರಾಟದಲ್ಲಿ ಭಾಗವಹಿಸಲಿದ್ದಾರೆ. ಹಾಗಾಗಿ ಈ ಒಂದು ರೈತ ಹೋರಾಟಕ್ಕೆ ಪ್ರಮುಖವಾಗಿ ಮಠಾಧೀಶರಾಗಿರ್ಬೋದು, ವಿವಿಧ ಸಂಘಟನೆಗಳಿಂದ ಬೆಂಬಲ ಹೆಚ್ಚಾಗ್ತಾ ಇದೆ. ಜೊತೆಗೆ ಬಿಜೆಪಿಯ ರಾಜ್ಯಾಧ್ಯಕ್ಷರು ಕೂಡ ಭೇಟಿ ಕೊಟ್ಟು ಬೆಂಬಲವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು. ದಿನೇ ದಿನ ರೈತ ಹೋರಾಟಕ್ಕೆ ವ್ಯಾಪಕವಾದಂಥ ಬೆಂಬಲ ವ್ಯಕ್ತವಾಗ್ತಾ ಇದೆ. ಆದರೆ ಸರ್ಕಾರ ಎಲ್ಲೋ ಒಂದು ಕಡೆ ಇಕ್ಕಟ್ಟಿನಲ್ಲಿ ಸಿಲುಕಿದೆ. ಜೊತೆಗೆ ಬೆಳಗಾವಿ ಜಿಲ್ಲೆ ಒಬ್ಬೇ ಒಬ್ಬ ಶಾಸಕರಾಗಿರ್ಬೋದು, ಒಬ್ಬನೇ ಒಬ್ಬ ಏನು ಸರ್ಕಾರದಲ್ಲಿರ್ತಕ್ಕಂಥ ಸಚಿವರಾಗಿರ್ಬೋದು, ಈ ರೈತರ ಹೋರಾಟಕ್ಕೆ ಹೋಗಿ ಬೆಂಬಲ ಸೂಚಿಸುವಂಥದ್ದಾಗಿರ್ಬೋದು ಅಥವಾ ಅವರಿಗೆ ಒಂದು ಭರವಸೆ ಮಾತನಾಡುವಂಥ ಕೆಲಸವನ್ನು ಮಾಡಿಲ್ಲ. ಹಾಗಾಗಿ ಅದು ಕೂಡ ಈಗ ರೈತರ ಆಕ್ರೋಶಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಬಹುಪಾಲು ಸಕ್ಕರೆ ಕಾರ್ಖಾನೆಗಳು ಏನು ರಾಜಕೀಯ ನಾಯಕರ ಪ್ರಭಾವದಲ್ಲಿರ್ತಕ್ಕಂಥದ್ದು, ಅವರ ಒಡೆತನ ಮತ್ತು ಅವ್ರ ಹಿಡಿತದಲ್ಲಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಎಲ್ಲೋ ಒಂದು ಕಡೆ ಸಕ್ಕರೆ ಕಾರ್ಖಾನೆ ಲಾಬಿಗೆ ಸರ್ಕಾರ ಮಣಿತಾ ಇದೆಯಾ ಅನ್ನುವಂಥ ಅನುಮಾನಗಳು ಕೂಡ ಮತ್ತಷ್ಟು ದಟ್ಟವಾಗ್ತಾ ಇದೆ.
ಶ್ರೀಧರ್, ಇನ್ನೊಂದು ಇವತ್ತು ಸಚಿವ ಸಂಪುಟ ಸಭೆ ಬೇರೆ ಇದೆ. ನಿನ್ನೆ hk patil ಅವರಿಗೆ ಇಲ್ಲಿನ ಪರಿಸ್ಥಿತಿ ಏನು ಅನ್ನೋದು ಗೊತ್ತಾಗಿರತ್ತೆ, ರೈತರ ಹೋರಾಟ ಹೇಗಿದೆ, ಅವ್ರ ಬೇಡಿಕೆಗಳು ಏನಿದೆ ಅಂತ. ಸಿಎಂ ಜೊತೆ ಮಾತಾಡೋಕ್ಕೂ ಬಿಲ್ಕುಲ್ ಒಪ್ಕೊಂಡಿಲ್ಲ ರೈತರು. ಸೊ ಸಚಿವ ಸಂಪುಟ ಸಭೆಯ ಬಗ್ಗೆ ಯಾವ ಥರದೊಂದು ಹೋಪನ್ನು ಇಟ್ಕೊಳ್ಳಲಾಗಿದೆ, ಈ ಬಗ್ಗೆ ಚರ್ಚೆ ಆಗೋದಾಗಿರ್ಬೋದು ಅಥವಾ ನಿರ್ಧಾರ ತೆಗೆದುಕೊಳ್ಳೋದಾಗಿರ್ಬೋದು ಅಂತ?
ನೀತಿ ರೈತರದ್ದು ಒಂದೇ ಒಂದು ಸಂದೇಶ ಏನಂದ್ರೆ, ತಾವು ಜಿಲ್ಲಾಡಳಿತ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಸಚಿವರಾಗಿರ್ಬೋದು, ನಮಗೆ ದರವನ್ನು ಘೋಷಣೆ ಮಾಡಿ. ಸಕ್ಕರೆ ಕಾರ್ಖಾನೆಗಳಿಂದ ಮಾರಾಟದಲ್ಲಿ ಯಾವ ರೀತಿ 3400 500 ದರವನ್ನು ಕೊಡ್ತಾ ಇದ್ದಾರೋ ಆ ರೀತಿ ದರವನ್ನು ಕೊಡುವಂಥ ಕೆಲಸವನ್ನು ನಮಗೆ ಬೆಳಗಾವಿ ಜಿಲ್ಲೆಯ ಸಕ್ಕರೆ ಕಾರ್ಖಾನೆಗಳಿಂದ ಆಗಬೇಕು, ಉತ್ತರ ಕರ್ನಾಟಕದಲ್ಲಿರ್ತಕ್ಕಂಥ ಸಕ್ಕರೆ ಕಾರ್ಖಾನೆ ಆಗಿರ್ಬೇಕು, ರಾಜ್ಯದಲ್ಲಿರ್ತಕ್ಕಂಥ ಸಕ್ಕರೆ ಕಾರ್ಖಾನೆಗಳಿಂದ ಆಗಬೇಕು. ಹಾಗಾಗಿ ನಮಗೆ ದರ ಅಷ್ಟೇ ಇಂಪಾರ್ಟೆಂಟು, ಅದನ್ನು ದರವನ್ನು ಘೋಷಣೆ ಮಾಡಬೇಕು. ಅದನ್ನು ಮುಖ್ಯಮಂತ್ರಿಗಳಿಗೆ ಮನವರಿಕೆ ಮಾಡಿಕೊಳ್ಳುವಂಥ ಕೆಲಸವನ್ನು ಜಿಲ್ಲಾಡಳಿತ ಮತ್ತು hk patil ಮಾಡಬೇಕು ಅನ್ನೋಂಥ ಮನವಿಯನ್ನು ಮಾಡಿ ಇಟ್ಟಿರ್ತಕ್ಕಂಥದ್ದು. ಈಗ ಈ ಒಂದು ಮನವಿಗೆ ಈಗಾಗಲೇ hk patil ಎಲ್ಲವೂ ಮನವಿಯನ್ನು ಕೂಡ ಒಂದು ಆಲಿಸಿದ್ದಾರೆ. ತಮ್ಮ ಸರ್ಕಾರದ ಏನು ಪರವಾಗಿ ಏನು ಮಾತುಗಳು ಹೇಳಬೇಕು ಆ ಮಾತುಗಳನ್ನು ಕೂಡ ಭರವಸೆ ಮಾತುಗಳನ್ನು ಕೂಡ ಹೇಳಿದ್ದಾರೆ. ಈಗ ಏನಂದರೆ ಸರ್ಕಾರದ ಜೊತೆ ಮಾತನಾಡೋಕ್ಕೆ ನಾವು ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಪ್ರತಿಭಟನಾ ಸ್ಥಳದಿಂದ ನಾವು ಕದಲೋದಿಲ್ಲ ಅನ್ನುವಂಥ ಮಾತನ್ನ ರೈತ ಮುಖಂಡರು ಹೇಳಿರ್ತಕ್ಕಂಥದ್ದು. ಹಾಗಾಗಿ ಈಗ ಸರ್ಕಾರ ಏನು ತೀರ್ಮಾನ ತೆಗೆದುಕೊಳ್ಳುತ್ತೆ ಅದರ ಮೇಲೆ ಏನಾದರೂ ರೈತರ ಮುಂದಿನ ಹೋರಾಟ ತೀವ್ರಗೊಳ್ಳಲಿದೆ. ನೀತಿ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.